ಅಲ್ಲ, ಮಗು ಆದ್ರೂ ಕೂಡ ಹಸುವಾದಾಗ ಅಳುತ್ತೆ ಸರ್, ಅತ್ತಾಗ್ಲೇ ಹಾಲು ಕುಡ್ಸೋದು ಹಾಗೆ.
ಅದು ತಾಯಿಗೆ ಗೊತ್ತಾಗಬೇಕಲ್ಲ.
ಮಗುನು ಅಳ್ಬೇಕಲ್ಲ ಸರ್, ಮಗು ಅಳಬೇಕು ಗೊತ್ತಾಗಲ್ವಲ್ಲ.
ತಾಯಿ ತಾಯಿ ಕರುಣೆ ತೋರಿಸ್ತಾ ಇಲ್ವಲ್ಲ ಯಾಕೋ ಸರ್ ಅಂತ.
ಮಗು
ತಾಯಿ ಸ್ಥಾನದಲ್ಲಿ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕೂತಿದಾರಲ್ಲ, ಅವ್ರಿಗೆ ಗಮನಿಸಲ್ವಾ ಇದನ್ನ?
ಎಲ್ಲ ತಾಯಿ ಕರುಣೆ ಇರೋದ್ರಿಂದ ಎಲ್ಲ ನಡ್ಕೊಂಡು ಹೋಗ್ತಾ ಇರೋದು. ಇದ್ರ ಮಗು ಇಷ್ಟೊತ್ತಿಗೆ ಮಾಲ್ ನ್ಯೂಟ್ರಿಷನ್ ಸಿಂಡ್ರೋಮ್, ಕ್ವಾಸಿಯೋಸಕರ್ ಅಂತಾರೆ, ಹಂಗೆ ಹೋಗ್ಬಿಟ್ಟು ಹೋಗ್ಬಿಡೋದು.
ಅಂದ್ರೆ ಆರೋಗ್ಯವಂತ ಮಗು ಇದೆ, ಟೈಮ್ ನೋಡಿ ಅಳುತ್ತೆ, ಇಲ್ಲ ಅಂದ್ರೆ ಇಲ್ಲ.
ಆರೋಗ್ಯವಂತ ಮಗುವಂತೂ ಇದೆ.
ಹಾಗೇನ್ ಸಮಸ್ಯೆ ಏನಿಲ್ಲ,
ಅಳೋ ಪರಿಸ್ಥಿತಿ ಇಲ್ಲ ಅಂತ.
ಅಳೋ ಪರಿಸ್ಥಿತಿ ಇಲ್ಲ.
ಅಳೋ ಪರಿಸ್ಥಿತಿ ಅಂತ ಏನಿಲ್ಲ. ಅಂಬೇಡ್ಕರ್ ಹತ್ತಿದ್ರೆ ಈ ಪರಿಸ್ಥಿತಿ ಬರ್ತಾನೆ ಇಲ್ವಲ್ಲ. ಸೈದ್ಧಾಂತಿಕ ಗಟ್ಟಿಯಾದ ನಿಲುವು ಹೋರಾಟ ಮತ್ತು ಅದು ಗ್ರಹಿಸಿದಂಥ ಶಕ್ತಿ ಇದೆಯಲ್ಲ, ಬೌದ್ಧಿಕ ಶಕ್ತಿ, ಅದೆಲ್ಲ ಬಳಸಿ ಫಲಗಳು ಸಿಗ್ತಾ ಇದ್ದಾವೆ. ಅದು ಹೋರಾಟ ಅಂತ ಮಾಡೋ ಪ್ರತಿಯೊಂದು ದಲಿತರ ಹಕ್ಕುಗಳಿಗೆ ಹೋರಾಟ ಅನಿವಾರ್ಯ. ದಲಿತರ ನೋವು ದಲಿತರಿಗೆ ಅರ್ಥ ಆಗೋದು, ಅಸ್ಪೃಶ್ಯರ ನೋವು ಸಂಕಟ ಅವ್ರಿಗೆ ಅರ್ಥ ಆಗೋದು, ಯಾರಿಗೂ ಅರ್ಥ ಆಗಲ್ಲ. ಹೀಗಾಗಿ ಹೋರಾಟ ನಿರಂತರ. It is my experience personally.
okay.
ಯಾರೂ ದಲಿತರ ಪರವಾಗಿ ಮಾಡ್ಬೇಡು ಅಂತ ಅನ್ನೋದೇ ಇಲ್ಲ. ಅದಕ್ಕೆ ಅಂಬೇಡ್ಕರ್ ಇದ್ರು, ಮಹಾತ್ಮರು ಬಂದರು, ಮಹಾತ್ಮರು ಹೋದರು, ದಲಿತರು ದಲಿತರಾಗೇ ಇದ್ದಾರೆ, ಅಸ್ಪೃಶ್ಯರು ಅಸ್ಪೃಶ್ಯರು ಇದ್ದಾರೆ ಅಂತ ಒಂದು ಮಾತು. ಮತ್ತು ಇನ್ನೇನು ಹೇಳಿದ್ರು ನಮಗೆ, ಇದೆಲ್ಲ ಹೊಡೆದಾಡ್ತಾರಲ್ಲ ಈ ಧರ್ಮ ಆ ಜಾತಿ ಅಂತ. ಯಾವ ಧರ್ಮ ಯಾವ ಜಾತಿ ನಿಮ್ಮ ಉದ್ಧಾರ ಮಾಡಲ್ಲ, ನಿಮ್ಮ ಉದ್ಧಾರ ನಿಮ್ಮ ಕೈಲೇ ಇದೆ ಅಂತ ಹೇಳಿದ್ದಾರೆ. ಇದು ದಯವಿಟ್ಟು ನಮ್ಮ ಪ್ರಜಾಪ್ರಭುತ್ವದ ಆಧಾರ ಸ್ತಂಭ ಈ ಸಂಗತಿಗಳನ್ನ ಹೇಳಿ. ಯಾರೂ ದಲಿತರ ನೋವಿಗೆ ಸ್ಪಂದಿಸೋದಿಲ್ಲ.
ನಾವು ಸ್ಪಂದಿಸ್ತಾ ಇಲ್ಲ ಸರ್, ನಿಮ್ಮ ಹೈಕಮಾಂಡ್ ನಿಮ್ಮ ಬೇಡಿಕೆಗಳು ಸ್ಪಂದಿಸ್ತಾ ಇಲ್ಲ.
ದಲಿತರ ಕಷ್ಟ ಯಾರು ಅಂದರೆ ಅದಕ್ಕೆ ಸೆಪ್ರೇಟಾಗಿ ನಿಮ್ಗೆ ಇಟ್ಟಿದ್ದೀನಿ, ಅದು ಅದು ಆ ಥರ ಆಯ್ತಾ. ಮತ್ತು ದಲಿತರ ನೋವು ದಲಿತರಿಗೆ ಅರ್ಥ ಆಗೋದು, ಅಸ್ಪೃಶ್ಯರ ಸಂಕಟ ಅವ್ರಿಗೆ ಗೊತ್ತಾಗೋದು.
ಹಾ,
ನಂದು ಅನುಭವ, ನನ್ನ ಸೀರಿಯಸ್ ಕನ್ಸರ್ನ್ ಮತ್ತು ನಂದು ಪೇನು.
ಅಂದ್ರೆ ರಾಜ್ಯದ ದಲಿತ ಸಮುದಾಯದ ನೋವು ನಿಮ್ಮ ಹೈಕಮಾಂಡಿಗೆ ಅರ್ಥ ಆಗ್ತಾ ಇಲ್ವಾ ಹಾಗಾದ್ರೆ?
ಮಹದೇವಪ್ಪ ಬರ್ತಾ ಇದ್ದ ನೋಡಿ, ಹಂಗೆ ನಿಂತ್ಕೊಂತೀನಿ.
High command totally is in favour of Dalits. Ambedkarism ಇದೆ. ಬಾಬಾ ಇವ್ರು ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿಯವ್ರ ಬಗ್ಗೆ ನನಗೆ ವಿಪರೀತವಾದಂಥ ಹೆಮ್ಮೆ. CWCದಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಕಾನ್ಸ್ ಇಟ್ಕೊಂಡು ಕಾನ್ಸ್ಟಿಟ್ಯೂಷನ್ ಬುಕ್ಕನ್ನೇ ಪ್ರತಿಪಾದನೆ ಮಾಡ್ತಾ ಹೊರಟಿದ್ದಾರೆ. ಇಡೀ ದೇಶದಲ್ಲಿ ಸಂವಿಧಾನದ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅಂಬೇಡ್ಕರ್ ಒಂದು ಮಾತು ಹೇಳಿದರೆ ನನಗೆ ಈ ದೇಶದ ಜನರಿಗೆ ಅಂಬೇಡ್ಕರ್ ಏನು ಅಂತ ಅರ್ಥ ಆಗೋದಿಲ್ಲ. ಅವರು ಯಾವಾಗ ನಾನು ಅರ್ಥ ಇದ್ದೀನಿ, ಸಂವಿಧಾನನ ಓದೋದಾಗ ಅಂತ ಹೇಳಿದ್ದಾರೆ. ಸೊ that ಆ ಕೆಲಸನ ಕರ್ನಾಟಕದಲ್ಲಿ ನಾನು ಮಾಡಿದ್ದೀನಿ, ದೇಶದಲ್ಲಿ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಮಾಡ್ತಾಯಿದ್ದಾರೆ.
ಮಹದೇವಪ್ಪ ಅವರು ಸಿಎಂ ಇಂದ ಯಾಕೋ ಮುನಿಸ್ಕೊಂಡಾರ, ಸ್ವಲ್ಪ ದೂರ ಇದ್ದಾರೆ ಅನ್ನೋ ಮಾತುಗಳು ಸರ್.
ಅದು ನಿಮ್ಮದು ಊಟಾಗ್ತಿದ್ರಿ ಕಣ್ರಿ.
ಸರ್, ಈಗ ಒಳ ಮೀಸಲಾತಿ ವಿಚಾರವಾಗಿ ಸರ್,
ಇದೆಯಾ ಇಲ್ವಾ ಅಂತ ಯಾಕೋ
ಅದೇ ನೀವು ಊಟಾಗ್ತಿದ್ರಿ ಮತ್ತೆ ಹೊಸ್ದಾಗಿ.
ಸರ್ ಒಳ ಮೀಸಲಾತಿ ವಿಚಾರವಾಗಿ
ಆತ್ಮೀಯರಲ್ಲ ಸರ್, ನೀವು ಸಹಜವಾಗಿದ್ದು ಇದ್ದೇ ಇರುತ್ತೆ.
ನಾವು ಯಾವಾಗಲೂ ಆತ್ಮೀಯರೇ. ಹಾಂ
ಸರ್ಕಾರ ಆದೇಶ ರದ್ದು ಮಾಡೋ ದುರುದ್ದೇಶ ಹೊಂದಿದೆ ಅಂತ ಗೋವಿಂದ ಕಾರಜೋಳ ಆರೋಪ ಮಾಡಿದ್ದಾರೆ ಸರ್.
ಸ್ವಾಮಿ, ಈ ವರದಿ ಬಂದಾಗ ಅವರೇ ಮಂತ್ರಿ ಇದ್ದರು. ನಾರಾಯಣ ಸ್ವಾಮಿ ಇಲ್ಲೂ ಮಂತ್ರಿಯಾಗಿ ಅಲ್ಲೂ ಮಂತ್ರಿ ಆಗಿದ್ದರು. ಪಾರ್ಲಿಮೆಂಟ್ರಿ ಏನಾದ್ರು ಹೇಳಿದ್ದಾರೆ ಕೇಳಿ ಅವರು, ಆಗಲ್ರಿ ಯಾವ ಕಾರಣಕ್ಕೂ ಒಳ ಮೀಸಲಾತಿ ಕೊಡೋಕ್ಕೆ ಅಂತ. ಇಲ್ಲಿ ಅವರೇ ಮಂತ್ರಿ ಆಗಿದ್ದರು, ನಮ್ಮ ಆಂಜನೇಯನೂ ಮಂತ್ರಿ ಆಗಿದ್ದರು. ಯಾರು ಅಡ್ಡ ಬಂದಿರಪ್ಪ?
ಯಾರಣ್ಣ ಬಂದರು ಆ ಒಳ ಮೀಸಲಾತಿಗೆ ಮಾಡಬೇಕು ಅಂತ ಕಾನ್ಸ್ಟಿಟ್ಯೂಷನಲ್ಲಿ ಮತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನದಲ್ಲಿ Article 14 equality, 15 education, 16 employment, ಈ ಆಧಾರದ ಮೇಲೆ social affinity, backwardness and inadequacy ಇದರ ಮೇಲೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟು ಆರ್ಡರ್ ಮಾಡಿದೆ. ಆ ಆರ್ಡ್ರಲ್ಲೇ ತೀರ್ಮಾನ ಆಗಿರೋದು. ಅದು ಕೊಟ್ಟ ಮೇಲೆ ಇನ್ನೇನಿದೆ ಮಾತಾಡೋಕ್ಕೆ?
ಆಡಿಯನ್ಸ್ ಸರ್, ಆಡಿಯನ್ಸ್ ಬೇಡ, ಇದನ್ನ ಬಿಲ್ ತರಬೇಕು ಅಂತ ನಾನು
ಉಳಿದವೆಲ್ಲ ರಾಜಕೀಯ. ಆರ್ಡಿನೆನ್ಸ್ಗೆ ನಿನ್ನೆ ಕ್ಯಾಬಿನೆಟಲ್ಲಿತ್ತು. ಆರ್ಡಿನೆನ್ಸ್ ಬೇಡ, ಬಿಲ್ ತರಬೇಕಂದ್ರೆ it needs little more studies. ಅದರಿಂದ ನಿನ್ನೆ ಥರ, that is the reason. ಆರ್ಡಿನೆನ್ಸ್ಗೆ ready ಮಾಡಿದ್ದು ನಿನ್ನೆ ಕ್ಯಾಬಿನೆಟ್ಗೆ ಹಾಕೋದಕ್ಕೆ. ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ ಮೇಲೆ ವ್ಯಾಪಕವಾಗಿ ಆರ್ಡಿನೆನ್ಸ್ ಬದಲಾಗಿ ಒಂದು ನಾವು ಒಂದು ಕಾಯ್ದೆ ಮಾಡೋಣ.
ಅವ್ರು ಹೇಳ್ತಾ ಇರೋದು ಸರ್, ಅಷ್ಟರೊಳಗಡೆ ಯಾರನ್ನ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಸ್ಟೇ ತಂದ್ರೆ ಎಲ್ಲ ರದ್ದಾಗುತ್ತೆ ಆದೇಶ ಅಂತ.
ಹೌದು, ಅವರ ಅನಿಸಿಕೆಗಳು. ಅವರಿದ್ದಾಗ ಏನೂ ಮಾಡಿದೆ, ಈಗ ಹೇಳ್ತಿದ್ರಲ್ಲ ಅವ್ರ ಅನಿಸಿಕೆ. ಬಾಂಬ ನಿನ್ನೆ ಅವ್ರ ಅನಿಸಿಕೆ. ತಡ್ರಿ ಒಂದು ನಿಮಿಷ. ಬಾ ನಿನ್ನ ಇವಳು Inter caste ಮದುವೆ ಆಗಿದ್ದಾಳೆ.
Okay sir, thank you sir.
ಇವಳಿಗೆ ಸರ್ಕಾರದಿಂದ ದುಡ್ಡು ಕೊಟ್ಟಿದ್ದೀವಿ. ನಮ್ಮ ಹೆಣ್ಣು ಗಂಡದು ಒಂದು ಗಂಡು ಹುಟ್ಟಿದೆ, ಅವ್ರಿಗೆ ಏನಂತ ಹೆಸರು ಇರ್ತಾರೆ ಹಾಂ, okay.
ಆ ಕಡೆ ಹೋಗಪ್ಪ ನೀನು ಆ ಕಡೆ ಹೋಗು.
Hemanth, Hemanth, happy birthday to you.